ನಮಸ್ತೆ ಸ್ನೇಹಿತರೆ, ತುಲಾ ರಾಶಿಯವರಿಗೆ ಸೆಪ್ಟೆಂಬರ್ 2025ರ ಮಾಸ ಭವಿಷ್ಯ ಹೇಗಿದೆ? ತುಲಾ ರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ? ಈ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾವಿಂದು ನಿಮಗೆ ನೀಡಲಿಕ್ಕಿದ್ದೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ತುಲಾ ರಾಶಿ ಸೆಪ್ಟೆಂಬರ್ 2025ರ ಮಾಸ ಭವಿಷ್ಯ ಹೀಗಿದೆ ನೋಡಿ. ಈ ತಿಂಗಳಲ್ಲಿ ತುಲಾ ರಾಶಿಯವರಿಗೆ ಅವಕಾಶಗಳು ಮತ್ತು ಸವಾಲುಗಳು ಎರಡೂ ಎದುರಾಗ್ತವೆ. ಆದರೆ ಧೈರ್ಯ, ಸಮತೋಲನ ಮತ್ತು ತಾಳ್ಮೆಯಿಂದ ಕೆಲಸವನ್ನು ಮಾಡಿದರೆ ಯಶಸ್ಸು ಅನ್ನೋದು ನಿಮ್ಮದಾಗುತ್ತೆ. ಒಟ್ಟಾರೆಯಾಗಿ ಹೇಳೋದಾದರೆ ಕೆಲಸದಲ್ಲೂ ಕೂಡ ಹೊಸ ಯೋಜನೆಗಳು ಕೂಡ ಆರಂಭವಾಗಬಹುದು. ಸಹೋದ್ಯೋಗಿಗಳ ಸಹಕಾರ ಕೂಡ ದೊರೆಯುವಂತಹ ಸಂದರ್ಭ ಒದಗಿ ಬರ್ತದೆ. ಹಾಗೆ ವ್ಯಾಪಾರದಲ್ಲೂ ಕೂಡ ಹಾಗೆ ನಿಧಾನ ನಿಧಾನವಾಗಿ ಪ್ರಗತಿ ಅನ್ನೋದು ಕಂಡು ಬರ್ತದೆ. ಆದರೆ ತಿಂಗಳ ಕೊನೆಯ ಭಾಗದಲ್ಲಿ ಉತ್ತಮ ಲಾಭದ ಸಾಧ್ಯತೆಯೂ ಕೂಡ ಇದೆ. ಮುಖ್ಯವಾಗಿ ಹಣಕಾಸಿನ ವಿಚಾರಕ್ಕೆ ಬರೋದಾದರೆ ಈ ತಿಂಗಳಲ್ಲಿ ತುಲಾ ರಾಶಿಯವರಿಗೆ ಆದಾಯ ಹೆಚ್ಚಾಗುವ ಸೂಚನೆ ಇದ್ದರೂ ಅನಾವಶ್ಯಕ ಖರ್ಚುಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾಗುತ್ತದೆ. ಹಾಗೆ ಹೂಡಿಕೆ ಯಾವುದಾದ್ರೂ ಹೂಡಿಕೆ ಮಾಡುವ ವಿಚಾರ ಇದ್ದರೆ ಸ್ವಲ್ಪ ಯೋಚನೆ ಮಾಡಿ ಮಾಡೋದು ಉತ್ತಮ. ಹಾಗೆ ಹಳೆಯ ಬಾಕಿ ಹಣ ವಾಪಸ್ ಬರುವಂಥ ಸಾಧ್ಯತೆ ಕೂಡ ಇದೆ. ಆರೋಗ್ಯದ ವಿಚಾರಕ್ಕೆ ಬಂದರೆ ಸಣ್ಣ ಪುಟ್ಟ ರಕ್ತದ ಒತ್ತಡ, ಜ್ವರ ಅಥವಾ ಶೀತ ತೊಂದರೆ ಕಾಡಬಹುದು. ಇದಕ್ಕಾಗಿ ತುಲಾರಾಶಿಯವರು ನಿಯಮಿತ ವ್ಯಾಯಾಮ ಮತ್ತು ಆರೋಗ್ಯಕರ ಆಹಾರ ಸೇವಿಸುವುದು ತುಂಬ ಉತ್ತಮ. ಕುಟುಂಬ ಸಂಬಂಧದ ವಿಚಾರಕ್ಕೆ ಬಂದರೆ ಕುಟುಂಬದಲ್ಲೂ ಸಂತೋಷದ ವಾತಾವರಣ ಇರ್ತದೆ. ಹೊಸ ಖರೀದಿ ಅಥವಾ ಮನೆಯ ಅಲಂಕಾರಕ್ಕೆ ಅವಕಾಶ, ಮನೆಯ ಹಿರಿಯರೊಂದಿಗೆ ಆಪ್ತ ಮಾತುಕತೆ, ಮನಸ್ಸಿಗೆ ನೆಮ್ಮದಿ ಕೂಡ ಸಿಗ್ತದೆ. ಈ ತಿಂಗಳಲ್ಲಿ ಮಂಗಳ ಗ್ರಹವು ತುಲಾರಾಶಿಗೆ ಪ್ರವೇಶ ಮಾಡುವುದರಿಂದ ಈ ತುಲಾರಾಶಿಯವರಲ್ಲಿ ಸ್ಪರ್ಧಾತ್ಮಕ ಚಟುವಟಿಕೆ, ಆತ್ಮವಿಶ್ವಾಸ ಪ್ರಭಾವ ಕೂಡ ಹೆಚ್ಚಾಗ್ತದೆ. ಉದಾಹರಣೆಗೆ ನಿರ್ಧಾರಶೀಲತೆ ಅಥವಾ ನಾಯಕತ್ವ, ಉದ್ಯೋಗ ಅಥವಾ ಸ್ವಾಭಾವಿಕ ಯೋಚನೆಗಳಲ್ಲಿ ಯೋಜನೆಗಳಲ್ಲಿ ಯೋಚನೆ ಮಾಡಿ ಮುಂದುವರಿಯುವುದು, ಯೋಚನೆ ಮಾಡಿ ಮುಂದುವರಿಯುವಂತಹ ಶಕ್ತಿ ಕೂಡ ಈ ರಾಶಿಯವರಿಗೆ ಉತ್ತಮ ರೀತಿಯಲ್ಲಿ ಲಭಿಸಲಿಕ್ಕೆ ಈ ತಿಂಗಳಲ್ಲಿ ಸಾಧ್ಯ ಇದೆ.
ಒಟ್ಟಾರೆಯಾಗಿ ತುಲಾ ರಾಶಿಯವರಿಗೆ ಸೆಪ್ಟೆಂಬರ್ 2025ರಲ್ಲಿ ಶುಭ ದಿನ ಯಾವುದು ಅಂತ ಕೇಳಿದರೆ 4, 13, 21 ಮತ್ತು 29. ಇನ್ನು ಶುಭ ಬಣ್ಣ ಯಾವುದು ಅಂತ ಕೇಳಿದರೆ ನೀಲಿ ಬಣ್ಣ. ಈ ರಾಶಿಯವರು ಶುಕ್ರವಾರದಂದು ದೇವಾಲಯಗಳಿಗೆ ಹೋಗಿ ಬಿಳಿ ಹೂವಿನ ಅರ್ಪಣೆಯನ್ನು ದೇವರಿಗೆ ಮಾಡೋದ್ರಿಂದ ಹಾಗೆ ಬಡವರಿಗೆ ಸಿಹಿ ಹಂಚೋದ್ರಿಂದ ಇವರಿಗೆ ಇನ್ನಷ್ಟು ವೃದ್ಧಿ ಅನ್ನೋದು ಲಭಿಸಲಿಕ್ಕೆ ಸಾಧ್ಯ ಇದೆ.